ಕೊಡಗು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಮಡಿಕೇರಿಯ ಗಾಂಧಿ ಭವನದಲ್ಲಿ ಹಸಿರು ಕ್ರಾಂತಿ ಹರಿಕಾರ ಡಾ.ಬಾಬು ಜಗಜೀವನ್ ರಾಮ್ ಅವರ 117ನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಬಾಬು ಜಗಜೀವನ್ ರಾಮ್ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪಾರ್ಚನೆ ನೆರವೇರಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ವೆಂಕಟರಾಜ್, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದ ಬಾಬು ಜಗಜೀವನ್ ರಾಮ್ ಕೃಷಿ ಸೇರಿದಂತೆ ನಾನಾ ಖಾತೆಗಳ ಸಚಿವರಾಗಿ ಮಹತ್ತರ ಸಾಧನೆ ಮಾಡಿದ್ದು ಅವಿಸ್ಮರಣೀಯ ಎಂದರು. ಸಮಾಜದಲ್ಲಿ ತುಳಿತಕ್ಕೊಳಗಾದವರ ಹಾಗೂ ಬಡವರ ಪರವಾಗಿ ಕೆಲಸ ಮಾಡಿದ ಅವರು ಜನರ ವಿಶ್ವಾಸ ಸಂಪಾದಿಸಿದ್ದರು. ದೇಶದ ಉಪಪ್ರಧಾನಿಗಳಾಗಿದ್ದಾಗ ಜಾರಿಗೆ ತಂದ ಹಲವಾರು ಕಾರ್ಯಕ್ರಮಗಳು ಇಂದಿಗೂ ಜನಪರವಾಗಿವೆ. ಜಗಜೀವನ್ ರಾಮ್ ಅವರ ಸಂದೇಶಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ಕೆಲಸವಾಗಬೇಕೆಂದು ಜಿಲ್ಲಾಧಿಕಾರಿ ಕರೆ ನೀಡಿದರು.
ಕೊಟ್ಟಿದ್ದಾರೆ. ನಾವು ಇವತ್ತು ನೆನಪು ಮಾಡಿ ಮತ್ತೆ ಆ ಮೌಲ್ಯವನ್ನು ನಮ್ಮ ಜೀವನದಲ್ಲಿ ರೂಪಿಸಬೇಕಂತ ಮಾಡಿಕೊಂಡು ನಾವು ಮುಂದಕ್ಕೆ ಹೋಗಬೇಕು. ತಮ್ಮೆಲ್ಲರಿಗೆ ಇದು ಗೊತ್ತಿರಬಹುದು, ಅವರು ಹಸಿರು ಕ್ರಾಂತಿ ಹರಿಕಾರ ಅಂತ ನಾವು ಎಲ್ಲರೂ ಹೇಳ್ತಾ ಇದ್ದೀವಿ. ಬಟ್ ಅವರು ಅದರ ಜೊತೆಗೆ ಸುಮಾರು ಬೇರೆ ಅಚೀವ್ಮೆಂಟ್ಸ್ ಕೂಡ ಇರ್ತವೆ. ಇವತ್ತು ಕೂಡ ನಾವು ಎಲ್ಲ ನೋಡ್ತೀವಿ ಅಂದರೆ ಈಗ ಬಿಹಾರ್ ರಾಜ್ಯಕ್ಕೆ ಇನ್ನೂ ನಾವು ಡೆವಲಪ್ಮೆಂಟ್ ಆಗಬೇಕು. ಬಟ್ ಅವರು ಆವಾಗನೇ 1900sದಲ್ಲಿ ಬಿಹಾರದಿಂದ ಒಂದು ಫ್ಯಾಮಿಲಿಯಿಂದ ಬಂದಿದ್ದರು. ಮತ್ತು ಅವರು ಕಲ್ಪನೆ ಮಾಡಿದ್ರಂದರೆ ನಾವು ಈ ದೇಶದ ಸ್ವತಂತ್ರತಾ ಹೋರಾಟದಲ್ಲಿ ನಾವು ಭಾಗವಹಿಸಿಕೊಂಡು ಮತ್ತು ಅದು ಆದಮೇಲೆ ಸುಮಾರು ಮಂತ್ರಿಗಳ ಪದ ಮೇಲೆ ಅವರು ಕೆಲಸ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಈಗ ಬಹುಶಃ ಭಾಳ ಕಡಿಮೆ ಜನರಿಗೆ ಅದು ಗೊತ್ತಿರಬಹುದು ಅಥವಾ ನೆನಪು ಇಟ್ಕೊಳ್ಬೋದು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿದು ಅವರು ಮೆಂಬರ್ ಕೂಡ ಇದ್ದರು. ನಾವು ಎಲ್ಲರಿಗೆ ಇದು ಮಾತಾಡ್ತಾ ಇದ್ದೀವಿ. ಶಿಲ್ಪಿಕಾರ, ನಮ್ಮ ಸಂವಿಧಾನ ಶಿಲ್ಪಿಕಾರ ಡಾಕ್ಟರ್ ಅಂಬೇಡ್ಕರ್ ಅವರು ಅಧ್ಯಕ್ಷತೆಯಲ್ಲಿ ಇರುವ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿದಲ್ಲಿ ಅವರು ಒಬ್ಬ ಭಾಳ ಮಹತ್ವಪೂರ್ಣ ಮೆಂಬರ್ ಇದ್ದರು. ಅವರು ಕಾಸ್ಟ್ ಸಿಸ್ಟಮ್ ಬಗ್ಗೆ ಮತ್ತು ಜನರಿಗೆ ಯಾವ ರೀತಿ ಪ್ರೊಟೆಕ್ಷನ್ ಕೊಡಬೇಕು ಕಾಸ್ಟ್ ಸಿಸ್ಟಮಿಂದ, ಮತ್ತು ಅವರಿಗೆ ಏನು ಹಕ್ಕುಗಳು ಕೊಡಬೇಕು, ಅವರದ್ದು ಏನು ರೈಟ್ಸ್ ಇರಬೇಕಂದ್ರೆ ಅದ್ರ ಬಗ್ಗೆ ಕೂಡ ಅವರು ಭಾಳಷ್ಟು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸಲ್ಲಿ ತಾವು ಓದಿದ್ರೆ ಅಂದರೆ ಈಗ ಡೆಪ್ತಲ್ಲಿ ಗೊತ್ತಾಗುತ್ತೆ ಅಂದರೆ ಅವರು ಏನೇನು ಮಾತಾಡಿದರು ಮತ್ತು ಏನೇನು ಪ್ರಸ್ತಾವನೆಯನ್ನು ಸಲ್ಲಿಸಿದರು. ಅದು ಆದಮೇಲೆ ಇಂಟರಿಮ್ ಗವರ್ಮೆಂಟ್ 1946, ಅದರಲ್ಲಿ ಕೂಡ ಅವರು ಒಬ್ಬ ಮಂತ್ರಿಗಳ ಹಾಗೆ ಇದ್ದರು. 1946ರಲ್ಲಿ ಇಂಟರಿಮ್ ಗವರ್ಮೆಂಟ್, ಆವಾಗನೇ ಲೇಬರ್ ಮಿನಿಸ್ಟರ್ ಅವರು ಇದ್ದರು. 1947ರಲ್ಲಿ ಜೆನೆವಾ ಕನ್ವೆನ್ಷನ್, ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ಗೆ ನಮ್ಮ ಭಾರತ ದೇಶದ ಪ್ರತಿನಿಧಿತ್ವ ಮಾಡಿ ಅವರು ಕೂಡ ಅಲ್ಲಿ ಹೋಗಿದ್ದರು. ಅದು ಆದಮೇಲೆ ಅವರು ಮತ್ತೊಮ್ಮೆ ನಮ್ಮ ದೇಶದ ಈಗ ಒಂದು ಕಾರ್ಮಿಕ ಮಂತ್ರಿಗಳು ಆಗಿ, ಇವಾಗ ನಾವು ಏನು ಲೇಬರ್ ಲಾಸ್ ಮತ್ತು ಲೇಬರ್ ರೈಟ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದು ಶುರು ಆಗಿರೋದು ಅವರ ಅವಧಿದಲ್ಲಿ. Fixed hours of working, overtime ಕೊಡಬೇಕು, ಆ ಅವರ್ಸ್ಗಿಂತ ಜಾಸ್ತಿ ನಾವು ಕೆಲಸ ಮಾಡಿದರೆ ಮತ್ತೆ ಎಲ್ಲರಿಗೆ ಹಕ್ಕುಗಳು ಬೇಕಾಗುತ್ತೆ ಅಂದರೆ ಅವರೇ ಅವಧಿಯಲ್ಲಿನೇ ಅದು ಶುರು ಆಗಿದೆ. ನಮ್ಮೆಲ್ಲರಿಗೂ ಗೊತ್ತಿದೆ, ಅವರು ಹಸಿರು ಕ್ರಾಂತಿದಲ್ಲಿ ಅವರು ಭಾಳ ಮುಖ್ಯ ಅವರು.
ಜಿಲ್ಲಾ ಪಂಚಾಯತ್ ಸಿಇಒ ವರ್ಣಿತ್ ನೇಗಿ ಮಾತನಾಡಿ, ಸರ್ಕಾರದ ಭಾಗವಾಗಿದ್ದುಕೊಂಡು ಜನರ ಸೇವೆ ಮಾಡುವ ಅಧಿಕಾರಿಗಳು ನ್ಯಾಯ ಹಾಗೂ ಸಮಾನತೆ ಬಗೆಗಿನ ಬಾಬು ಜಗಜೀವನ್ ಅವರ ಚಿಂತನೆಗಳನ್ನು ಪಾಲಿಸಬೇಕೆಂದು ಹೇಳಿದರು.
ನಾವು ಅವರ ಜೀವನದಲ್ಲಿ ಮತ್ತು ಅವರ ಜೀವನ ಕಾಲದಲ್ಲಿ ಮಾಡಿರುವ ಸಾಧನೆಗಳನ್ನು ಎಲ್ಲ ನೆನಪಿಸುತ್ತಾ ಅವರ ಜಯಂತಿಯನ್ನು ಆಚರಿಸುತ್ತಾ ಇದ್ದೀವಿ. ಈಗಾಗಲೇ ಶೇಖರ್ ಅವರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮೆಲ್ಲರಿಗೂ ಅವರ ಜೀವನದಲ್ಲಿ ಏನೇನು ಸಾಧನೆ ಮಾಡಿದ್ದಾರೆ ಅದರ ಬಗ್ಗೆ ಎಲ್ಲ ತಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಸೊ ನಾನು ಒಂದೇ ಮಾತು ಹೇಳ್ತಾ ಇದ್ದೇನೆ, ನಾವು ಎಲ್ಲ ಸಿಸ್ಟಮ್ದಲ್ಲಿ ಇದ್ದೀವಿ, ನಾವು ಎಲ್ಲ ಸರ್ಕಾರದ ಭಾಗ, ನಾವು ಬೇರೆ ಬೇರೆ ತುಂಬ ಅಥಾರಿಟಿ ಪೊಸಿಷನ್ಸ್ನಲ್ಲಿ ಇದ್ದೀವಿ ಮತ್ತು ಇಂಪಾರ್ಟೆಂಟ್ ಕೆಲಸ, ಜನದು ಕೆಲಸ ಮಾಡ್ತಾ ಇದ್ದೀವಿ. ಅವರ ಜೀವನ ಕಾಲದಲ್ಲಿ ಒಂದು ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ಸಮಾನತೆ ಬಗ್ಗೆ ಏನು ಒಂದು ಸಂದೇಶ ಅಥವಾ ಚಿಂತನೆ ಅವರು ಮಾಡಿದ್ದಾರೆ, ಅದನ್ನು ನಾವು ಹೆಚ್ಚಿನ ಜವಾಬ್ದಾರಿ ತಗೊಂಡು ನಾವು ಎಲ್ಲ ಕೆಲಸವನ್ನು ಅದನ್ನು ಆ ಒಂದು ದೃಷ್ಟಿಕೋನದಿಂದ ನೋಡಿಕೊಂಡು ಮಾಡಬೇಕು. ಇದು ಒಂದು ಸಂದೇಶ ತಮ್ಮೆಲ್ಲರಿಗೂ ಕೊಟ್ಟು ಮತ್ತೊಮ್ಮೆ ತಮ್ಮೆಲ್ಲರಿಗೂ.
ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಶೇಖರ್ ಮಾತನಾಡಿ, 1908ರಲ್ಲಿ ಬಿಹಾರದಲ್ಲಿ ಬಡ ಕುಟುಂಬದಲ್ಲಿ ಜನಿಸಿದ ಬಾಬು ಜಗಜೀವನ್ ರಾಮ್ ತೀವ್ರ ಬಡತನ ಸಂಕಷ್ಟಗಳ ಮಧ್ಯೆ ವಿದ್ಯಾಭ್ಯಾಸ ಮಾಡಿ ಉನ್ನತ ಸ್ಥಾನಕ್ಕೇರಿದರು. ಅವಕಾಶ ವಂಚಿತ ಸಮುದಾಯದ ಪರ ಧ್ವನಿಯಾಗಿದ್ದರು. ಕಾರ್ಮಿಕರ ಹಿತರಕ್ಷಣೆಗಾಗಿ ಕಾನೂನು ಜಾರಿಗೆ ತಂದರು. 1971ರ ಭಾರತ ಪಾಕ್ ಯುದ್ಧ ಸಂದರ್ಭ ರಕ್ಷಣಾ ಸಚಿವರಾಗಿದ್ದ ಬಾಬು ಅವರು ಸೈನ್ಯವನ್ನು ಸಮರ್ಥವಾಗಿ ಮುನ್ನಡೆಸಿ ಭಾರತಕ್ಕೆ ದಿಗ್ವಿಜಯ ತಂದುಕೊಟ್ಟರು. ಕೇಂದ್ರ ಕ್ಯಾಬಿನೆಟ್ನಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿದ ಕೀರ್ತಿ ಡಾಕ್ಟರ್ ಬಾಬು ಅವರಿಗೆ ಸಲ್ಲುತ್ತದೆ ಎಂದರು. ದೇಶದಲ್ಲಿ ಆಹಾರದ ಕೊರತೆ ಉಂಟಾದ ಸಮಯದಲ್ಲಿ ಕೃಷಿ ಸಚಿವರಾಗಿದ್ದ ಬಾಬು ಜಗಜೀವನ್ ರಾಮ್ ಜಾರಿಗೆ ತಂದ ಯೋಜನೆಗಳು ಹಸಿರು ಕ್ರಾಂತಿಗೆ ಕಾರಣವಾದವು. ದೇಶ ಸ್ವಾವಲಂಬನೆ ಸಾಧಿಸುವಲ್ಲಿ ಇವರ ಸೇವೆ ಅಪಾರ ಎಂದು ಬಣ್ಣಿಸಿದರು.
ಹೋರಾಟದಕ್ಕೆ ಹೆಚ್ಚಿನ ಗಮನಿಸಿದಂತ ಮಹಾನ್ ನಾಯಕರು ಇವರಿಗೆ ಬಿಹಾರ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅಲ್ಲೂ ಕೂಡ ಅಭೂತಪೂರ್ವವಾದಂತಹ ಗೆಲುವನ್ನ ಸಾಧಿಸ್ತಾರೆ. ಅದಾದ ನಂತರ ಇವರು ಮೊಟ್ಟ ಮೊದಲ ಬಾರಿಗೆ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಒಂದು ಪ್ರಧಾನಮಂತ್ರಿಯ ನೇತೃತ್ವದಲ್ಲಿ ರಚನೆಯಾದಂತ ಮಧ್ಯಂತರ ಸರ್ಕಾರದಲ್ಲಿ ಅತ್ಯಂತ ಕಿರಿಯ ಸಚಿವರಾಗಿ ಆಯ್ಕೆ ಆಗ್ತಾರೆ. ಅಂದ್ರೆ ವಯಸ್ಸಿನಲ್ಲಿ ಬಹಳ ಚಿಕ್ಕವರಾಗಿರ್ತಾರೆ. ಮೊದಲನೇ ಬಾರಿಗೆ ಕಾನೂನು ಸಚಿವ, ಕಾರ್ಮಿಕ ಸಚಿವರಾಗಿ ಇವರು ಅಧಿಕಾರವನ್ನ ಸ್ವೀಕರಿಸಿ, ನಾವೇನೀಗೆಲ್ಲ ನಮ್ಮ ಅಸಂಘಟಿತ ವಲಯದ ಕಾರ್ಮಿಕರೇನಿದ್ದಾರೆ, ಅದೇ ರೀತಿ ಸಂಘಟಿತ ವಲಯದ ಕಾರ್ಮಿಕರೇನಿದ್ದಾರೆ, ಅವರೆಲ್ಲರೂ ಕೂಡ ಒಂದು ಸುಭದ್ರವಾದಂತ ಒಂದು ಆರ್ಥಿಕ ಸದೃಢತೆ ಇರ್ಬೋದು ಮತ್ತೆ ನೆಮ್ಮದಿಯ ಜೀವನದ ಬದುಕನ್ನ ಕಟ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಶ್ರೀಯುತರ ಪಾತ್ರ ಬಹಳ ಅವಿಸ್ಮರಣೀಯ ಅಂತ ಭಾವಿಸ್ಬೇಕಾಗುತ್ತೆ. ಏಕೆಂದ್ರೆ ಕಾರ್ಮಿಕರ ಶ್ರಮಕ್ಕೆ ತಕ್ಕದಾಗಿರ್ತಕ್ಕಂಥ ಅಂದ್ರೆ ಕೂಲಿ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಸವಲತ್ತುಗಳಾಗಿರ್ಬೋದು ಆ ಸಂದರ್ಭದಲ್ಲಿ ಸಿಗ್ತಾ ಇರಲ್ಲ. ಆ ಸಂದರ್ಭದಲ್ಲಿ ಇವರೇ ಕಾರ್ಮಿಕ ಸಚಿವರಾಗಿ ಕಾರ್ಮಿಕರ ಹಿತರಕ್ಷಣೆಗಾಗಿ ಕಾನೂನುಗಳನ್ನ ರಚನೆ ಮಾಡ್ತಾರೆ. ಜೊತೆಗೆ ಅದನ್ನ ಜಾರಿ ತರಲಿಕ್ಕೂ ಕೂಡ ಇವರ ಕೊಡುಗೆ ಅನನ್ಯ ಅಂತ ಹೇಳ್ಬೋದು. ಇದಾದ ನಂತರ ಇವ್ರದ್ದು ಪ್ರಮುಖವಾಗಿ ನಾವು ನೆನಪಿಸ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ವಿಶೇಷ ಸಾಧನೆ ಅಂದ್ರೆ 1971ರಲ್ಲಿ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಯುದ್ಧ ಆಗುತ್ತೆ. ಅಂತ ಸಂದರ್ಭದಲ್ಲಿ ಇವರು ರಕ್ಷಣಾ ಸಚಿವರಾಗಿ ಕಾರ್ಯನಿರ್ವಹಿಸಿರ್ತಾರೆ. ಭಾರತದ ಆಂತರಿಕ ಭದ್ರತೆಗೆ ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಬಾಂಗ್ಲಾ ದೇಶ ಏನಿದೆ ನಮ್ಮ ಬಂಗಾಳವನ್ನ ವಿಭಜನೆ ಮಾಡಿರ್ತಕ್ಕಂಥ ಒಂದು ಪ್ರಾಂತ್ಯ ಆಗಿರುತ್ತೆ. ಆ ಸಂದರ್ಭದಲ್ಲಿ ಆಂತರಿಕವಾದಂತಹ ಕ್ಷೋಭೆಗಳು ಉಂಟಾಗುತ್ತೆ. ಆಗ ಅದು ಪರೋಕ್ಷವಾಗಿ ನಮ್ಮ ಭಾರತದ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಅಂತಕ್ಕಂಥದ್ದನ್ನ ದೃಷ್ಟಿ ಇಟ್ಕೊಂಡು ಉಂಟಾದಂತ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಉಪಸ್ಥಿತರಿದ್ದರು.